ಸ್ಟುಡಿಯೋಗಳು ಹೇಗೆ ಶುರುವಾದವು ಅಂತ. ನಿಮಗೆ ವಾಯ್ಸ್ ಮತ್ತು ಪಿಕ್ಚರ್ ಒಂದೇ ಫ್ರೇಮ್ನಲ್ಲಿ ರೆಕಾರ್ಡ್ ಆಗ್ತಾ ಇತ್ತು. ಈ ಕಾಲಘಟ್ಟದಲ್ಲಿ ಒಂದು ಬಹಳ ಮುಖ್ಯವಾದ ಬೆಳವಣಿಗೆ ನಡೀತು. ಏನೋ ಹುಚ್ಚಿಡ್ದು ಇವ್ರು ಏನೋ ಮಾಡಕ್ಕೆ ಹೊರಟಿದ್ದಾರೆ ಖಂಡಿತ ಅಂತೇಳಿ ಎಲ್ಲರೂ ಬೇಡ ಅಂತ ಮಾಡೋರು. ಕನ್ನಡ ಎಲ್ಲೆಲ್ಲಿರುತ್ತೋ ಅಷ್ಟು ತಮಿಳಲ್ಲಿ ಕೂಡಿಸಿದ್ರು. ಹಾವು ಬಂದು ಅವ್ರು ಹೆಡೆ ತವ್ರ ಎದುರು ನಿಂತುಬಿಟ್ಟಿದೆ. ಇವ್ರು ಜಲ್ತರಂಗ್ ಸ್ಟಾಪ್ ಮಾಡಿದ್ರೆ ನಿಮಗೆ ಮತ್ತೆ ಅವನೆಲ್ಲಿಂದ ಬಂದು ಅವ್ರು ಹೆದರ್ಕೊಂಡೇ ಹಾಡು ಮುಗಿಯೋಗ್ರು ಜಲ್ತರಂಗ್ ಮುಗಿಸ್. ಮದ್ರಾಸ್ನ ಆ ಸೆಕೆಯಲ್ಲಿ ತಗಡಿನ ಡಬ್ಬದಲ್ಲಿ ರಾತ್ರಿ 12 ಗಂಟೆಗೆ ಹಾಡು ಹೇಳಿದ್ರೆ ಹಾಡು ಹೇಳೋರ್ ಕತೆ ಹೆಂಗಿರುತ್ತೆ? Hosadigantha digital ಮೀಡಿಯಾ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಎನ್ ಎಸ್ ಶ್ರೀಧರಮೂರ್ತಿ. ನಿಮ್ಮ ನೆನಪು ನಿನಾದ ಸಂಚಿಕೆ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಚಿತ್ರಗೀತೆಗಳು ಹೆಂಗೆ ಬೆಳೆದು ಬಂತು, ಚಿತ್ರಗೀತೆಗಳ ತಾಂತ್ರಿಕ ಬೆಳವಣಿಗೆ ಹೇಗೆ, ಕಲಾತ್ಮಕ ಬೆಳವಣಿಗೆ ಹೇಗೆ, ಸಾಹಿತ್ಯ ಹೇಗೆ, ಸಂಗೀತ ಹೇಗೆ, ಈ ಥರದ ಅನೇಕ ವಿಷಯಗಳ ಕುರಿತು ನಾವು ಈ ಸಂಚಿಕೆಯಲ್ಲಿ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ವಾಕ್ಚಿತ್ರಗಳಲ್ಲಿ ಹೇಗೆ ಧ್ವನಿ ಮುದ್ರಣ ಆಗ್ತಾ ಇತ್ತು ಅನ್ನೋದನ್ನು ನಾನು ನಿಮಗೆ ಹೇಳಿದೆ. ಮುಂದಿನ ಬಹಳ ಮುಖ್ಯವಾದ ಘಟ್ಟ ಅಂತ ಹೇಳಿದ್ರೆ ಸ್ಟುಡಿಯೋಗಳು ಶುರುವಾಗಿತ್ತು. ಸ್ಟುಡಿಯೋಗಳು ಹೇಗೆ ಶುರುವಾದವು ಅಂತೇಳಿ ತಾಂತ್ರಿಕವಾಗಿ ಒಂದು ಬಹಳ ಮುಖ್ಯವಾದ ಸಂಗತಿ ಆ ಕಾಲದಲ್ಲಿ ಏನು ಅಂತಂದರೆ, ಅದನ್ನು ಸಿಂಗಲ್ ಸಿಸ್ಟಮ್ ಅಂತ ಕರೀತಾರೆ. ನಿಮಗೆ ವಾಯ್ಸ್ ಮತ್ತು ಪಿಕ್ಚರ್ ಒಂದೇ ಫ್ರೇಮ್ನಲ್ಲಿ ರೆಕಾರ್ಡ್ ಆಗ್ತಾ ಇತ್ತು. ಇದು 1949ನೇ ಇಸ್ವಿವರೆಗೂ ಹೀಗೆ ಇರ್ತಾ ಇತ್ತು. ಸಮಸ್ಯೆ ಏನಾಗ್ತಾ ಇತ್ತು ಅಂತಂದರೆ, ಕ್ಯಾಮ್ರಾಮ್ಯಾನ್ ಶೂಟ್ ಮಾಡುವಾಗ, ಅದು ಮಿಚಲ್ ಇರ್ಬೋದು, ಡಬ್ರಿ ಇರ್ಬೋದು, ಯಾವ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡುವಾಗ ಅವನಿಗೆ ಪಿಕ್ಚರ್ ಕಾಣೋದು, ವಾಯ್ಸ್ ಕೇಳ್ತಿರ್ಲಿಲ್ಲ. ಅವನು ವಾಯ್ಸ್ ಕೇಳಿಸ್ಕೊಳ್ಬೇಕು ಅಂತಂದರೆ ಪಿಕ್ಚರ್ ನೋಡೋಕ್ಕಾಗ್ತಿರ್ಲಿಲ್ಲ. ಎರಡರಲ್ಲಿ ಒಂದು ಮಾಡೋಕ್ಕೆ ಸಾಧ್ಯ ಇತ್ತು. ಅದು ಸಿಂಗಲ್ ಸಿಸ್ಟಮ್ ಇದ್ದಿದ್ದರಿಂದ. ಸಾಮಾನ್ಯಕ್ಕೆ ಪಿಕ್ಚರ್ ಕಾಣಿಸೋದೇ ಇಂಪಾರ್ಟೆಂಟು ಅಂತ ಹೇಳಿ ಅವರು ವಾಯ್ಸ್ ಕೇಳಿಸ್ಕೊಳ್ಳೋದೆ ಪಿಕ್ಚರ್ ಶೂಟಿಂಗ್ ಮಾಡೋರು. ಕೆಲವು ಸಲ ಲಿಪ್ ಮೂಮೆಂಟ್ ಕುತ್ಕೊಳ್ತಿರ್ಲಿಲ್ಲ, ಕೆಲವು ಸಲ ವಾಯ್ಸ್ ಬ್ರೇಕ್ ಆಗಿರೋದು, ವಾಯ್ಸ್ ರೆಕಾರ್ಡ್ ಆಗಿರ್ತಿರ್ಲಿಲ್ಲ. ಇದು ಗೊತ್ತಾಗೋದು ಹೆಂಗೆ? ನೀವು ಪ್ರೊಜೆಕ್ಷನಲ್ಲಿ ಥಿಯೇಟ್ರಲ್ಲಿ ಹಾಕ್ಕೊಂಡು ನೋಡಬೇಕು. ಆ ಕಾಲದಲ್ಲೆಲ್ಲ, ಇದು ನಾನು 39, 40 ಈ ಸಮಯ ಕಾಲಘಟ್ಟದಲ್ಲಿ ಹೇಳ್ತಿರೋದು. ಅವತ್ತಿನ ಇಡೀ ದಿನ ಶೂಟಿಂಗ್ ಮುಗಿಸಿದ ಮೇಲೆ ಅಲ್ಲಿ ಸ್ಟುಡಿಯೋದಲ್ಲೇ ಒಂದು ಸಣ್ಣ ಥಿಯೇಟ್ರ್ ಇರ್ತಿತ್ತು, ಅಲ್ಲಿ ಹಾಕ್ಕೊಂಡು ನೋಡಿ ಯಾವ್ಯಾವ ಸೀನನ್ನು ರೀಶೂಟ್ ಮಾಡಬೇಕು ಅಂತ ಹೇಳಿ ರೀಶೂಟ್ ಮಾಡೋರು. ಇದು ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದ್ದು ಚಿತ್ರಗೀತೆಗಳಿಗೆ. ದೃಶ್ಯಗಳು ಹೇಗೋ ನಡ್ಕೊಂಡು ಹೋಗ್ಬಿಡ್ತಾ ಇತ್ತು. ಚಿತ್ರಗೀತೆಗಳಿಗೆ ಬಹಳ ಸೂಕ್ಷ್ಮವಾದ ಅಭಿನಯ ಬೇಕು, ಸೂಕ್ಷ್ಮವಾದ ಲಿಪ್ ಮೂಮೆಂಟ್ ಬೇಕು. ಕ್ಲೋಸಪ್ ಬಂದಾಗಂತೂ ಮ್ಯಾಚ್ ಆಗದಿದ್ರೆ ಬಹಳ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ರಾಜ್ ಕಪೂರ್ ಅವರ ಆತ್ಮಕಥೆಯಲ್ಲಿ ಬರೀತಾರೆ, ಚಿತ್ರ ತೆಗೆಯೋಕ್ಕಿಂತ ಚಿತ್ರಗೀತೆ ತೆಗೆಯೋದು ದೊಡ್ಡ ಹಿಂಸೆ ಇದು ಅಂತ ಹೇಳಿ. 1949ರಲ್ಲಿ ನಮಗೆ ಮ್ಯಾಗ್ನೆಟಿಕ್ ಟೇಪ್ಗಳು ಬಂದು, ಮ್ಯಾಗ್ನೆಟಿಕ್ ಟೇಪ್ನಲ್ಲಿ ಡಬಲ್ ಫ್ರೇಮ್ ಇರ್ತಾ ಇತ್ತು. ಪಿಕ್ಚರ್ ಮತ್ತು ಸೌಂಡ್ ಎರಡು ಬೇರೆ ಬೇರೆ ಪಾಯಿಂಟಲ್ಲಿ ಕುತ್ಕೊಳ್ಳೋದು, ಎರಡರ ನಡುವೆ ಒಂದು ಗ್ಯಾಪ್ ಇರ್ತಾಯಿತ್ತು. ಈ ಗ್ಯಾಪ್ ಕೂಡ ನೀವು ಮ್ಯಾಚ್ ಮಾಡ್ಕೋಬೇಕಾಗಿತ್ತು. ಸೊ ನೀವು ಒಂದು ಸಲ ರೀಲ್, ಅವಾಗ ರೀಲನ್ನು ಇಟ್ಕೊಂಡು ನೋಡಿದ್ರೆ ನಿಮಗೆ ಎಲ್ಲಿ ಪಿಕ್ಚರ್ ಕೂತಿದೆ, ಎಲ್ಲಿ ಸೌಂಡ್ ಕೂತಿದೆ, ಪಿಕ್ಚರು ಸೌಂಡು ಮ್ಯಾಚ್ ಆಗ್ತಾ ಇದೆಯಾ ಅಂತ ನೋಡಬೇಕಾಗಿತ್ತು. ಈ ಕಾಲಘಟ್ಟದಲ್ಲಿ ಒಂದು ಬಹಳ ಮುಖ್ಯವಾದ ಬೆಳವಣಿಗೆ ನಡೀತು. ಬೆಳವಣಿಗೆ ನಡೆದಿದ್ದು ನಮ್ಮಲ್ಲಿ ಸ್ಟುಡಿಯೋಗಳು ಸೃಷ್ಟಿಯಾಗೋದಕ್ಕೆ ಕಾರಣ ಆಯಿತು. ಅದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಈ ಸ್ಟುಡಿಯೋ ಸೃಷ್ಟಿಗೆ ಕಾರಣಕರ್ತರು ಕರ್ನಾಟಕದವರು ಅನ್ನೋದು ನಮ್ಗೆ ಬಹಳ ದೊಡ್ಡ ಹೆಮ್ಮೆಯ ವಿಷಯ. ಆರ್ ನಾಗೇಂದ್ರರಾಯರು 1941ನೇ ಇಸ್ವಿಲಿ ವಸಂತ ಸೇನ ಸಿನಿಮಾ ತೆಗಿತಾ ಇದ್ರು. ಅದು ಪ್ರಗತಿ ಸ್ಟುಡಿಯೋದಲ್ಲಿ ಶೂಟಿಂಗ್ ಆಗ್ತಾ ಇತ್ತು. ಆಗ ABMನವರು ಇದರ ಪ್ರೊಡಕ್ಷನ್ ಮಾಡ್ತಾ ಇದ್ದಿದ್ದು, ರಾಮ್ ಶಿರೂರು ಇದರ ಸಿನಿಮಾ ನಿರ್ದೇಶಕರು. ಅದು ಆವಾಗ ಏನು ಅಂದರೆ, ನಿರ್ದೇಶನ ಯಾರೇ ಮಾಡಿದ್ರು ಒಂದು ಹೆಸರು ಒಂದು ಬೇರೆ ಒಂದು ಇಟ್ಕೊಂಡಿರೋರು. ಯಾಕೆ ಅಂತಂದರೆ ಬೇರೆ ಬೇರೆ ಅದಕ್ಕೆ ವ್ಯವಹಾರದ ಕಾರಣಗಳೆಲ್ಲ ಇರ್ತಾಯಿತ್ತು. ಅದಕ್ಕೋಸ್ಕರ ಈ ಸಿನಿಮಾ ಮಾಡುವಾಗ ಒಂದು ಸಮಸ್ಯೆ ಆಗೋಯ್ತು. ಏನು ಅಂತಂದರೆ, ಸೌಂಡ್ ರೆಕಾರ್ಡಿಸ್ಟ್ ಅವಾಗೆಲ್ಲ ಹೀರೋಗಿಂತಲೂ ಸೌಂಡ್ ರೆಕಾರ್ಡಿಸ್ಟಿಗೆ ಬಹಳ ಇಂಪಾರ್ಟೆನ್ಸ್. ಯಾಕಂದರೆ ನಿಮಗೆ ಸೌಂಡ್ ಕರೆಕ್ಟಾಗಿದ್ದರೆ ಮುಂದೆ ಸಿನಿಮಾ ಹೋಗೋದಕ್ಕೆ ಸಾಧ್ಯ ಅಂತ. ಸೌಂಡ್ ರೆಕಾರ್ಡಿಸ್ಟು ಪ್ರಗತಿ ಸ್ಟುಡಿಯೋ ಬಿಟ್ಬಿಟ್ಟು ಜೆಮಿನಿ ಸ್ಟುಡಿಯೋಕ್ಕೆ ಸೇರ್ಕೊಂಬಿಟ್ಟ. ಇವರು ಪಿಕ್ಚರ್ ಎಲ್ಲ ಆಗಿತ್ತು, ಇನ್ನೇನು ರಿಲೀಸ್ ಮಾಡಬೇಕು. ಅವಾಗ ಇನ್ನೊಂದು ದೊಡ್ಡ ಸಮಸ್ಯೆ ಆಗಿತ್ತು. ವಸಂತ ಸೇನೆ ಅನ್ನೋದು ಶೂದ್ರಕನ ಮೃಚ್ಛಕಟಿಕ ನಾಟಕವನ್ನು ಆಧರಿಸಿತ್ತು. ಇದೇ ಸಂದರ್ಭದಲ್ಲಿ ತಮಿಳಲ್ಲಿ ವಸಂತ ಸೇನೆ ಆಗ್ತಾಯಿತ್ತು, ಹಿಂದಿಲಿ ವಸಂತ ಸೇನೆ ಆಗ್ತಾಯಿತ್ತು, ಬೆಂಗಾಳಿಲಿ ವಸಂತ ಸೇನೆ ಆಗ್ತಾಯಿತ್ತು. ಕನ್ನಡದ ಮಾರ್ಕೆಟ್ ಆಗಲೂ ಚಿಕ್ಕದೆ, ಮತ್ತು ಅವಾಗ ಏಕೀಕರಣ ಕೂಡ ಆಗಿರಲಿಲ್ಲ. ಕರ್ನಾಟಕ ಅಂದರೆ ಒಂದು 6 ಜಿಲ್ಲೆ ಇರ್ತಕ್ಕಂಥದ್ದು. ಅದಾದಮೇಲೆ ನಿಮಗೆ ಸೇಲಮ್ಮು, ಕೃಷ್ಣಗಿರಿ, ಸೊಲ್ಲಾಪುರ, ಹಿಂದೂಪುರ ಇದೆಲ್ಲ ಕರ್ನಾಟಕ ಸಿನಿಮಾಗಳು ನೋಡ್ತಾ ಇರ್ತಕ್ಕಂಥ ಸಂದರ್ಭ. ನಾಗೇಂದ್ರರಿಗೆ ಭಯ ಶುರುವಾಗೋಯ್ತು. ಈ ಸಿನಿಮಾ ಏನಾದ್ರು ಮುಂಚೆ ಬಂದ್ಬಿಟ್ರು, ಅವ್ರು ಯಾವ ಸಿನಿಮಾ ಮುಂಚೆ ಬಂದ್ಬಿಟ್ರು ನಮಗೆ ಹೊಡೆತ ಬೀಳುತ್ತೆ, ಅವರಿಗಿಂತ ಮುಂಚೆ ನಾವು ರಿಲೀಸ್ ಮಾಡಬೇಕು. ಸರಿ, ಹಾಕ್ಕೊಂಡು ನೋಡಿದ್ರೆ ಒಂದು 15-20 ಕಡೆ ಲಿಪ್ ಮೂಮೆಂಟ್ ಮ್ಯಾಚ್ ಆಗಿಲ್ಲ, ಸೌಂಡ್ ಕ್ಲಾರಿಟಿ ಇಲ್ಲ, ಸಿನಿಮಾ ರಿಲೀಸ್ ಮಾಡೋಕ್ಕಾಗಲ್ಲ. ಆಗೆಲ್ಲ ಪ್ರೇಕ್ಷಕರು ಕಲ್ಲು ಹೊಡೆದ್ಬಿಡೋರು, ಗಲಾಟೆ ಮಾಡಿಬಿಡೋರು, ಹಂಗೆ ಸಿನಿಮಾ ಸರಿ ಇಲ್ಲ ಅಂತಂದರೆ ಹಂಗೆ ರಿಲೀಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಏನು ಮಾಡಬಹುದು ಇದಕ್ಕೆ ಅಂಥೇಳಿ ತಂತ್ರೋಪಾಯಗಳ ನಾಗೇಂದ್ರ ರಾಯರಿಗೆ ಅಷ್ಟೊತ್ತಿಗೆ ಇಂಗ್ಲೆಂಡಿಂದ ಪುಸ್ತಕಗಳು ತರಿಸಿದ್ರು, ಫಿಲಮ್ ಮೇಕಿಂಗ್ ಮೇಲೆ ಪುಸ್ತಕಗಳು ತರಿಸಿದ್ರು. ಪುಸ್ತಕದಲ್ಲಿ ಒಂದು ಅವರಿಗೆ ಅನ್ನಿಸ್ತು, ಏನು ಅಂತಂದರೆ, ನೀವು ಫ್ರೇಮನ್ನು ಹಾಗೆ ಇಟ್ಕೊಂಡು ಪಾಯಿಂಟನ್ನು ಗುರುತು ಮಾಡಿಕೊಂಡು, 41 ಇಸ್ವಿ, ಇದು ಸಿಂಗಲ್ ಸಿಸ್ಟಮ್ ಇಕ್ಕಲ್ಲ, ಪಾಯಿಂಟ್ಗಳನ್ನು ಗುರುತು ಮಾಡ್ಕೊಂಡು ಅದೇ ಪಾಯಿಂಟ್ಗೆ ನೀವು ವಾಯ್ಸ್ ಕೂಡಿಸ್ತಾ ಹೋದರೆ voice and picture will tallies ಅಂತ ಹೇಳಿ. ಅದು ಈ ಟೆಕ್ನಾಲಜಿ ನಮ್ಗೆ ಈಗ ಅರ್ಥ ಆಗುತ್ತೆ, ಅದು ಆ ಕಾಲಕ್ಕೆ ಅದು ಬಹಳ ದೊಡ್ಡ ಟೆಕ್ನಾಲಜಿ ಅದು. ಸೊ ಇದನ್ನು ಯಾಕೆ ಮಾಡಬಾರ್ದು ನಾವು? ಇದೇ ಇನ್ನೊಂದು ಸಲ ಪಿಕ್ಚರೈಸ್ ಮಾಡೋದು ಅಂದರೆ ಬಹಳ ದೊಡ್ಡ ಬಜೆಟ್ ಅದು, ಮತ್ತು ನಿಮಗೆ ಅಷ್ಟು ಸೆಟ್ ಹಾಕಬೇಕು, ಅವ್ರನ್ನೆಲ್ಲ ಕರಿಬೇಕು. ಪಿಕ್ಚರ್ ಇದನ್ನೇ ಉಟ್ಕೊಂಬಿಡೋದಪ್ಪ, ಸೌಂಡ್ ಮಾತ್ರ ಚೇಂಜ್ ಮಾಡೋದು, ಕರ್ಕೊಂಡು ಬರೋದು ಅಂತ ಅವರು ಡಿಸೈಡ್ ಮಾಡಿದ್ರು. ಅವರು ಮೇಪ್ ಶೆಟ್ಟರ್ ಇಡೀ ಇಷ್ಟು ಸಿನಿಮಾ ಮಾಡಿದೆ, ಇದು ಯಾವ ಹೊಸ ಟೆಕ್ನಿಕ್ ಮಾಡ್ತೀರಿ, ಇದು ಆಗಲ್ಲ, ಇದು ದುಡ್ಡು ಹಾಳು ಮಾಡ್ತೀರ, ನಾನು ಮಾಡಲ್ಲ ಅಂದರು. ರಾಮ್ ಶಿರೂರು ಡೈರೆಕ್ಟ್ರು ಸಾಧ್ಯ ಇಲ್ಲ ಅಂದರು. ನಾಗೇಂದ್ರ ಅವರು ಪುಣ್ಯಕ್ಕೆ ಒಬ್ಬರು ಇಂಗ್ಲೆಂಡಿಂದ ಬಂದಂಥವ್ರು I.A. BRICS ಅಂತೇಳಿ, ಅವ್ರ ಹೆಸರು ನಾವು ಭಾರತೀಯ ಚಿತ್ರರಂಗದಲ್ಲಿ ಬಹಳ ನೆನ್ಪಿಟ್ಕೋಬೇಕು. ಬ್ರಿಕ್ಸ್ ಅವಾಗ ಪ್ರಗತಿ ಸ್ಟುಡಿಯೋ ಸೇರಿಕೊಂಡು ಸೌಂಡ್ ರೆಕಾರ್ಡಿಸ್ಟಾಗಿ. ಮತ್ತು ನೀವು ಅರ್ಲಿ ಇಂಡಿಯನ್ ಫಿಲಮ್ ಹಿಸ್ಟ್ರಿ ಓದಿದ್ರೆ ಈ ಸೌಂಡ್ ರೆಕಾರ್ಡಿಸ್ಟ್ಗಳೆಲ್ಲ ಯುರೋಪಿಂದ ಬಂದವರು ಜಾಸ್ತಿ, ಯಾಕಂದ್ರೆ ಟೆಕ್ನಾಲಜಿ ಅಷ್ಟೊತ್ತಿಗಾಗಲೇ ಅಲ್ಲಿ ಮುಂದುವರೆದಿತ್ತು. ಬ್ರಿಕ್ಸ್ ಹೇಳಿದ್ರು ಇದು ಖಂಡಿತ ಮಾಡೋಕ್ಕೆ ಸಾಧ್ಯ, ಇದನ್ನು ಮಾಡಿ ತೋರಿಸ್ತೀನಿ ಅಂತೇಳಿ. ಬ್ರಿಕ್ಸನ ಸಹಾಯನ ಇಟ್ಕೊಂಡು ಇವರು ಕರೆಕ್ಟಾಗಿ ಇದು ಎಲ್ಲೆಲ್ಲಿ ಸೌಂಡ್ ಮ್ಯಾಚ್ ಆಗಿಲ್ಲ, ಎಲ್ಲೆಲ್ಲಿ ಲಿಪ್ ಮೂಮೆಂಟ್ ಕೂತಿಲ್ಲ, ಅದಷ್ಟನ್ನೇ ಸೌಂಡ್ ಮಾತ್ರ ರೆಕಾರ್ಡ್ ಮಾಡಿದ್ರು. ಆ ಪಾಯಿಂಟಲ್ಲಿ ಕೂಡಿಸಿದ್ರೆ ಪರ್ಫೆಕ್ಟಾಗಿ ಸಿನಿಮಾ ಮ್ಯಾಚ್ ಆಯಿತು. ಇದು ಆದ ಮೇಲೆ ಸಿನಿಮಾ ರೆಡಿ ಆಗೋಯ್ತು. ನಾಗೇಂದ್ರ ರಾಯರಿಗೆ ಒಂದು ಐಡಿಯಾ ಬಂತು, ಅಲ್ಲ ಇದು ಮ್ಯಾಚ್ ಎಲ್ಲ ಆಗೋಯ್ತಲ್ಲ, ಒಂದು ಐಡಿಯಾ ಬಂತು, ಹೆಂಗಾರೆ ಒಂದು ಕೆಲಸ ಮಾಡೋಣ ನಾವು, ಈಗ ಪಿಕ್ಚರ್ಗೆ ಸೌಂಡ್ ಮ್ಯಾಚ್ ಮಾಡಿದ್ರೆ ಅದು ಮ್ಯಾಚ್ ಆಗುತ್ತೆ, ಕಾಣಿಸುತ್ತಾನೆ. ನಿಮ್ಮ ಸೌಂಡ್ ಯಾಕೆ ಆಗಬೇಕು, ಯಾರ ಸೌಂಡ್ ಆದರೂ ಮ್ಯಾಚ್ ಆಗಬೇಕಲ್ಲ. ಈಗ ನಿಮ್ಗೆ ಪಿಕ್ಚರ್ ಅವಾಗೆಲ್ಲ ಆ್ಯಕ್ಟ್ ಮಾಡೋರೆ ಹಾಡು ಹೇಳಬೇಕಾಗಿತ್ತು, ಅರೆ ಆ್ಯಕ್ಟ್ ಒಬ್ಬರು ಮಾಡ್ತಾರೆ, ಹಾಡೊಬ್ರು ಹೇಳ್ತಾರೆ, ಯಾಕೆ ಆಗಬಾರ್ದು ಇದು? ಎಲ್ಲರೂ ನಕ್ಬಿಟ್ರು, ಏನು ತಮಾಷೆ ಮಾಡ್ತಾಯಿದ್ರು ನೀವು, ಯಾರ್ದ ಮುಖ ಯಾರ್ದ ವಾಯ್ಸ್ ಎಲ್ಲಿ ಮ್ಯಾಚ್ ಆಗತ್ತೆ ಅಂತ. ನಾಗೇಂದ್ರ ನಂಬಿಕೆ, ಒಂದು ಕೆಲಸ ಮಾಡೋಣ, ಇದರಲ್ಲಿ ಚಾರುಮತಿ ಪಾತ್ರ ಮಾಡಿದವರು ಬಹಳ ಒಳ್ಳೆ ಸಿಂಗರ್ ಆಗಿರಲಿಲ್ಲ. ಅವರು ಸಖಿ ಪಾತ್ರ ಮಾಡಿದ SK ಪದ್ಮಾದೇವಿಯವರು ಬಹಳ ಒಳ್ಳೆ ಸಿಂಗರ್ ಆಗಿದ್ದರು. ಒಂದು ಹಾಡ್ತಾನೆ, ಹಾಳಾದ್ರೆ ಹಾಳಾಗಲಿ, ಅದಕ್ಕೇನೋ ಒಂದು ಟ್ರೈ ಮಾಡೋಣ ಅಂಥೇಳಿ ಅವರ ಹಾಡನ್ನು SK Padmadevi ಹತ್ರ ಹಾಡಿಸಿ ಮ್ಯಾಚ್ ಮಾಡಿ. ಈ ಟೆಕ್ನಿಕ್ ಕೂಡ ಯಶಸ್ವಿ ಆಯಿತು. ಈ ಟೆಕ್ನಿಕ್ ಮುಂದೆ ಎಂಥ ದೊಡ್ಡ ಕ್ರಾಂತಿಯನ್ನು ಮಾಡುತ್ತು ಅಂದರೆ, ನಮ್ಮಲ್ಲಿ ಹಿನ್ನೆಲೆ ಗಾಯಕರು ಅನ್ನೋರು ಸೃಷ್ಟಿಯಾದರು. ಇಲ್ಲಿ ಹಿನ್ನೆಲೆ ಗಾಯಕರೇ ಸೃಷ್ಟಿ ಆಗ್ತಿರಲಿಲ್ಲ ಇದರದೊಂದು ಟೆಕ್ನಿಕ್ ನೀವು ಬಳಸೋದ್ರಿಂದ. ಇದು ವಸಂತ ಸೇನೆ ಆ ಥರದಲ್ಲಿ ನಿಮಗೆ ಭಾರತೀಯ ಚಿತ್ರರಂಗದಲ್ಲಿ ಒಂದು ಹೊಸ ಅನ್ವೇಷಣೆಗೆ ದಾರಿ ಮಾಡಿಕೊಡ್ತು. ಸೊ ನೀವು ಪಿಕ್ಚರ್ಗೆ ಸೌಂಡನ್ನು ಕೂಡಿಸೋದಕ್ಕೆ ಸಾಧ್ಯ ಅನ್ನೋದು ಅರ್ಥ ಆಯ್ತು. ಪಿಕ್ಚರ್ಗೆ ಸೌಂಡನ್ನು ಕೂಡಿಸಿದ್ಮೇಲೆ ಮುಂದಿನ ಸಿನಿಮಾ ಹರಿಶ್ಚಂದ್ರ ಮಾಡುವಾಗ ನಾಗೇಂದ್ರ ಅವರಿಗೆ ಇನ್ನೊಂದು ಐಡಿಯಾ ಬಂತು. ಅಲ್ಲ, ನಾವು ಪಿಕ್ಚರ್ಗೆ ಸೌಂಡನ್ನು ಕೂಡಿಸ್ತೀವಿ, ಈ ಪಿಕ್ಚರ್ಗೆ ಕನ್ನಡ ಕೂಡಿಸ್ತೀವಿ, ಬೇರೆ ಭಾಷೆ ಕೂಡಿಸಿದ್ರೆ ಏನಾಗುತ್ತೆ, ಅದೇ ಕ್ಯಾರೆಕ್ಟರ್ಸು. ಸೊ ಅವರು ಒಂದು ಪ್ರಯೋಗ ಮಾಡೋಣ ಅಂದರೆ, ಎಲ್ಲರೂ ಇವ್ರಿಗೇನೋ ಹುಚ್ಚಿಡ್ದಿದೆ, ಇವ್ರಿಗೇನೋ ಮಾಡೋಕ್ಕೆ ಹೊರಟಿದ್ದಾರೆ ಖಂಡಿತ ಅಂತೇಳಿ ಎಲ್ಲರೂ ಬೇಡ ಅಂತ ಮಾಡೋರು. ಪ್ರೊಡ್ಯೂಸರ್ಗಳಂತೂ ಇನ್ಮೇಲೆ ನಾಗೇಂದ್ರ ಆದರೂ ಸಿನಿಮಾನೇ ಮಾಡಬೇಡಿ, ಇವ್ರು ಏನೋ ಅನಾಹುತ ಮಾಡ್ತಾರೆ. ನಾಗೇಂದ್ರ ಅವ್ರಿಗೊಂದು ಹಠ ಇತ್ತು, ಇದು ಮಾಡ್ತೀನಿ ಅಂತೇಳಿ. ಹರಿಶ್ಚಂದ್ರ ಸಿನಿಮಾನ ಇಡೀ ಸೌಂಡ್ ಪಾಯಿಂಟ್ಸಿಗೆ ಕನ್ನಡ ಎಲ್ಲೆಲ್ಲಿರುತ್ತೋ ಅಷ್ಟು ತಮಿಳಲ್ಲಿ ಕೂಡಿಸಿದ್ರು. ಒಂದೇ ಶೂಟಿಂಗ್ನಲ್ಲಿ 2 ಸಿನಿಮಾ ಆಗೋಯ್ತು. ಇಡೀ ಭಾರತದಲ್ಲಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಡಬ್ ಆಗಿದ್ದು ಮೊದಲ ಕನ್ನಡ ಸಿನಿಮಾ ಹರಿಶ್ಚಂದ್ರ ತಮಿಳಿಗೆ ಡಬ್ ಆಯಿತು. ಕನ್ನಡ ಮತ್ತು ತಮಿಳು ಎರಡು ರಿಲೀಸ್ ಆಯಿತು. ಇದು ಮುಂದೆ ಎಂತಹ ದೊಡ್ಡ ಕ್ರಾಂತಿ ಆಗೋಯ್ತು ಅಂದರೆ ಕನ್ನಡ ಸಿನಿಮಾದವರೇ ಈ ಡಬ್ಬಿಂಗಿನಿಂದ ಹೋರಾಟ ಮಾಡೋ ಪರಿಸ್ಥಿತಿ ಬಂತು. ಈ ತೆಲುಗು ತಮಿಳು ಎಲ್ಲರೂ ಕನ್ನಡಕ್ಕೆ ಡಬ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಇದು ಭಾಳ ಈಸಿ ಟೆಕ್ನಿಕ್, ಇದು ಕಷ್ಟನೇ ಪಡೋಂಗಿಲ್ಲ ಅಂತೇಳಿ. ಇದು ತಾಂತ್ರಿಕವಾಗಿ ಬೆಳವಣಿಗೆ ಆಗ್ತಾ ಬಂದಂತಹ ಕಾಲ. ಈ ಬೆಳವಣಿಗೆಯಿಂದ ಮುಂದೆ ಏನಾಯಿತು ಅಂತಂದರೆ, ಇಷ್ಟೊತ್ತಿಗೆ ಇದು 45, 46 ಎಲ್ಲ ದಾಟ್ಕೊಂಡು 49ಕ್ಕೆ ಬಂದರೆ ಬಹಳ ದೊಡ್ಡ ಬೆಳವಣಿಗೆ ಏನು ಅಂತಂದರೆ, ನಾವು ಡಬಲ್ ಸಿಸ್ಟಮನ್ನು ತೊಗೊಂಬ, ಸಿಂಗಲ್ ಸಿಸ್ಟಮಿಂದ double system, double point. So ನಿಮಗೆ ಒಂದು ಸೌಂಡ್ ಪಾಯಿಂಟ್, ಇನ್ನೊಂದು ವಿಜುವಲ್ ಪಾಯಿಂಟ್, ಎರಡು ಸಿಕ್ಕಿದ್ರಿಂದ ನಿಮಗೆ ಸೌಂಡನ್ನು ಪ್ರತ್ಯೇಕವಾಗಿ ನಾವು ರೆಕಾರ್ಡ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಟೆಕ್ನಿಕಲಿ ಪ್ರೂವನ್. ಕ್ಯಾಮ್ರಾದಲ್ಲಿ ಅದು ಸಾಧ್ಯ ಆಗ್ತಾಯಿತ್ತು. ಹೀಗೆ ಸಾಧ್ಯ ಆಗಿದ್ದರಿಂದ ನಿಮಗೆ ಸ್ಟುಡಿಯೋಗಳನ್ನು ಮಾಡೋದಕ್ಕೆ ಶುರು ಮಾಡಿ. ಸ್ಟುಡಿಯೋಗಳು ಅಂದರೆ ನೀವು ಇವತ್ತೆಲ್ಲ ನೋಡಿರ್ತೀರಿ ಬಡ ಬಡ ಅಂಥ ಸ್ಟುಡಿಯೋಗಳಲ್ಲಿ. ಚೆನ್ನೈನಲ್ಲಿ ಮೊದಲು ಸ್ಟುಡಿಯೋಗಳು ಅಂದರೆ ರಾಜನಾಗಿದ್ರೆ ತುಂಬ ಚೆನ್ನಾಗಿದೆ. ತಗಡಿನ ಡಬ್ಬಗಳು, ಲಿಟ್ರಲಿ ತಗಡಿನ ಡಬ್ಬುಗಳು. ಆ ಡಬ್ಬದಲ್ಲಿ ಆ ಕಡೆ ಈ ಕಡೆ 4 ತಗಡು ಹಾಕ್ಬಿಟ್ಟು ಮೇಲೊಂದು ತಗಡಿನ ಹಂಚು ಹಾಕ್ಬಿಟ್ಟು ಸ್ಟುಡಿಯೋದ ಮೂಲೆಯಲ್ಲೇ ಸ್ಟುಡಿಯೋ, ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಅಂತ ಸೃಷ್ಟಿ ಮಾಡೋದು. ರೆಕಾರ್ಡಿಂಗ್ ಹೆಂಗೆ, ಸೌಂಡ್ ಪ್ರೂಫ್ ಅವಾಗ ಗೊತ್ತಿಲ್ಲ, ಸೌಂಡ್ ಪ್ರೂಫ್ ಯಾರೂ ಮಾಡಿಲ್ಲ. ಸೊ ರೆಕಾರ್ಡಿಂಗ್ ಏನು ಮಾಡೋದು, ಅದಕ್ಕೆ ಏನು ಮಾಡ್ತಾಯಿದ್ರು ಅಂತಂದರೆ ರಾತ್ರಿ 10 ಗಂಟೆ ಮೇಲೆ ವೆಹಿಕಲ್ ಹೋಗೋದು ನಿಂತ ಮೇಲೆ ರೆಕಾರ್ಡಿಂಗ್ ಮಾಡೋದು, ಏನು ಹಾಡುಗಳನ್ನು ರೆಕಾರ್ಡಿಂಗ್ ಮಾಡೋದು. ಅದು ನೀವು ಪಿ ವಿ ಶ್ರೀನಿವಾಸನ್ನು ಕೇಳಬೇಕು. ಮದ್ರಾಸ್ನ ಆಸಕ್ತಿಯಲ್ಲಿ ತಗಡಿನ ಡಬ್ಬದಲ್ಲಿ ರಾತ್ರಿ 12 ಗಂಟೆಗೆ ಹಾಡು ಹೇಳಿದ್ರೆ ಹಾಡು ಹೇಳೋರ್ ಕತೆ ಹೆಂಗಿರುತ್ತೆ, ಕೇಳೋರ್ ಕತೆ ಹೆಂಗಿರುತ್ತೆ ಹೇಳೋದು. ನೀವೆಲ್ಲ ಹಾಡು ಕೇಳಿ ಸಂತೋಷ ಪಡ್ತೀರಿ. ಅದನ್ನು ಹೇಳೋಕೆ ನಾವು ಎಷ್ಟು ಕಷ್ಟಪಟ್ಟಿದ್ವಿ ನಮಗೆ ಗೊತ್ತು. ಆ ಬೆವರಿನಲ್ಲಿ ಉರಿದು ಹೋಗುವಂಥ ಪರಿಸ್ಥಿತಿ ಅದು. ಯಾವ ಗಾಯಕರ ಶರ್ಟ್ಗಳು ಪೂರ್ತಿ ಬೆವರಿನಿಂದ ತೊಯ್ದು ಹೋಗ್ತಾ ಇದ್ವು, ಯಾವ ಗಾಯಕಿಯರ ಕುಂಕುಮ ನಿಲ್ತಾ ಇರಲಿಲ್ಲ. ನೀವು ಹಿಂಗೆ ನಾವು ಹಾಡು ಮಾಡಿದ್ವಿ ಇಲ್ಲ ಅಂಥೇಳಿ ಎರಡು ಸಲವನ್ನು ಮಾಡಿ ನಮ್ಮ ಹಾಡುಗಳು ಹೀಗೆ ಸೃಷ್ಟಿಯಾಗೋದಕ್ಕೆ ಶುರುವಾಯಿತು. ಇನ್ನೊಂದು ಬಹಳ ದೊಡ್ಡ ಅಪಾಯ ಇದ್ದಿದ್ದೇನು ಅಂತಂದರೆ, ಊರು ಹೊರಗಿನ ಸ್ಟುಡಿಯೋಗಳು, ಕತ್ಲು, ರಾತ್ರಿ 10 ಗಂಟೆ, ಇದ್ದಕ್ಕಿದ್ದಂಗೆ ಹಾವುಗಳು ಬಂದ್ಬಿಡೋದು ಸ್ಟುಡಿಯೋನಲ್ಲಿ. ಸೊ ನಿಮಗೆ ಇದು ಸಿಂಗಲ್ ಮೈಕ್ ಇರ್ತಾ ಇದ್ದಿದ್ದು. ಸಿಂಗಲ್ ಮೈಕ್ ಅಂತಂದರೆ ನಿಮ್ಗೆ ಇದು ಅರ್ಥವೇ ಆಗಲ್ಲ. ಈಗ ಹಿಂಗೆಲ್ಲ ಇಷ್ಟೊಂದು ಮೊನೋ ಮೈಕ್ಗಳು ಬಂದು, ನೀವು ಹಾಡು ಹೇಳೋದಕ್ಕೂ ಅದೇ ಮೈಕು, ತಬಲ ಬಾರಿಸೋನಿಗೂ ಅದೇ ಮೈಕು, ಸಿತಾರ್ ಬಾರಿಸೋನಿಗೂ ಅದೇ ಮೈಕು, 16 ವಾದ್ಯ ಇಟ್ಕೊಂಡ್ರೆ ಎಲ್ಲರಿಗೂ ಅದೇ ಮೈಕು. ಇದನ್ನು ಕೇಳುವಾಗ ನೀವು ಸಿತಾರ್ನ ಒಂದು ಶ್ರುತಿ ತಪ್ಪೊಡೋದಾದರೆ ಹೋಯ್ತು, ಮತ್ತೆ ಮೊದಲಿಂದ ಶುರು ಮಾಡಬೇಕು ಅಷ್ಟು ಜನ ಕೂಡ. ಈ ಹಾವೇನಾದರೂ ಬಂದ್ಬಿಡ್ತು ಅಂದರೆ, ರಾಜನ್ ನಾಗೇಂದ್ರ ಜಲತರಂಗ್ ನುಡಿಸ್ತಾ ಇದ್ದಾರೆ, ಹಾವು ಬಂದು ಅವ್ರು ಹೆಡೆತ್ತವ್ರ ಎದುರು ನಿಂತು ಬಿಟ್ಟಿದೆ. ಇವ್ರು ಜಲತರಂಗ್ ಸ್ಟಾಪ್ ಮಾಡಿದ್ರೆ ನೀವು ಮತ್ತೆ ಅವನೆಲ್ಲಿಂದ ಬಂದು ಅವ್ರು ಹೆದರ್ಕೊಂಡೇ ಹಾಡು ಮುಗಿಯೋಗ್ಲು ಜಲತರಂಗ್ ಮುಗಿಸಿ ಆಮೇಲೆ ಹಾವು ಓಡಿಸು. ಇದು ಕಪ್ಪೆ ಓಡಿಸ್ಕೊಂಡು ಹಾವು ಬಂದು, ಹಾವಿಗೆ ಏನು ಗೊತ್ತು ಇವ್ರು ಹಾಡು ಮಾಡ್ತಾ ಇದ್ದಾರೆ ಅಂತೇಳಿ, ಅದ್ರ ಪಾಡಿಗೆ ಅದು ಬಂದಿರುತ್ತೆ ಅದು. ಈ ಥರದಲ್ಲಿ ನಮ್ಮ ಟೆಕ್ನಿಕ್ ಬೆಳೀತಾ ಬಂತು.